ನಮಸ್ತೆ ಎಲ್ರಿಗೂ. ಡಿಯರ್ ಫ್ರೆಂಡ್ಸ್, ಇಬ್ಬರು ಫ್ರೆಂಡ್ಸ್ ಇರ್ತಾರಂತೆ. ಸೊ ಆ ಫ್ರೆಂಡ್ಸ್ ಹೆಸರು ಬಂದು ರಾಮ ಮತ್ತು ಶ್ಯಾಮ. ಅವರಿಬ್ಬರು ಸಹ ಸನ್ಯಾಸತ್ವನ ಸ್ವೀಕರಿಸಿರ್ತಾರೆ. ಅವ್ರ ಗುರುಗಳು ಹೇಳಿರ್ತಾರೆ, ನೀವು ಯಾವುದೇ ಹೆಂಗಸನ್ನು ಮಾತಾಡಿಸ್ಬಾರ್ದು, ಕಣ್ಣೆತ್ತಿ ನೋಡಬಾರ್ದು, ಮತ್ತೆ ಮುಟ್ಟಬಾರ್ದು ಅಂತೇಳಿ. ಅದೇ ರೀತಿ ಅವ್ರ ಗುರುಗಳು ಹೇಳಿರ್ತಕ್ಕಂತಹ ಒಂದು ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನು ಪಾಲನೆ ಮಾಡಿಕೊಂಡು ಅವ್ರ ಜೀವನನ ಸಾಗಿಸ್ತಿರ್ತಾರೆ. ಒಂದು ದಿನ ನದಿ ದಡದಲ್ಲಿ ಅವರಿಬ್ಬರು ಸ್ನಾನ ಮಾಡ್ತಕ್ಕಂಥ ಸಮಯದಲ್ಲಿ ಒಬ್ಬ ಹೆಂಗಸು ಬಂದು ಬಿದ್ದುಬಿಡ್ತಾಳೆ ಸಾಯ್ಬೇಕಂತೇಳಿ. ಸೊ ನೀರೊಳಗಡೆ ಧುಮುಕ್ಬಿಡ್ತಾಳೆ. ಸೊ ಆ ಟೈಮಲ್ಲಿ ರಾಮ ನೋಡ್ತಾನೆ. ರಾಮ ನೋಡ್ಬಿಟ್ಟು ಅವನು ಸಹ ಸಡನ್ನಾಗಿ ನೀರಿಗೆ ಧುಮುಕ್ಬಿಟ್ಟು ಸೊ ಅವಳನ್ನ ಎತ್ಕೊಂಡು ದಡ ಸೇರಿಸ್ತಾನೆ, ಬುದ್ಧಿವಾದ ಹೇಳ್ತಾನೆ, ಅವಳನ್ನ ಮಾತಾಡಿಸ್ತಾನೆ. ಸೊ ನೀವು ಯಾವುದೇ ಕಾರಣಕ್ಕೂ ಸಾಯಬಾರ್ದು, ಜೀವನ ತುಂಬ ಇನ್ನೂ ಸುಗಮವಾಗಿದೆ, ಸೊ ಜೀವನ ಹೀಗಿದೆ ಹಾಗಿದೆ ಎಲ್ಲನೂ ಜೀವನದ ಬಗ್ಗೆ ಬುದ್ಧಿ ಹೇಳ್ಬಿಟ್ಟು ಅವಳನ್ನ ಕಳಿಸ್ಕೊಡ್ತಾನೆ. ಸೊ ಅವನು ಮತ್ತೆ ವಾಪಸ್ಸು ನದಿ ದಡಕ್ಕೆ ಬರ್ತಾನೆ. ಅಷ್ಟೊತ್ತಿಗೆ ಆಲ್ರೆಡಿ ಶ್ಯಾಮ ಬೇಜಾರಾಗಿರ್ತಾರೆ. ಯಾಕೋ ಬೇಜಾರಾಗಿದೆಯಾ ಅಂತ ಕೇಳಿದಾಗ, ನೀನೇನು ಮಾಡಿದೆ, ನಮ್ಮ ಗುರುಗಳು ಹೇಳಿರ್ತಕ್ಕಂತಹ ಮಾತನ್ನು ನೀನು ಧಿಕ್ಕಾರ ಮಾಡಿದೆ. ಸೊ ಆ ಹೆಂಗಸನ್ನು ಮುಟ್ಟಬಾರ್ದು ಅಂತ ಹೇಳಿದ್ರು ಮುಟ್ಟಿದೆ ನೀನು, ಯಾವುದೇ ಹೆಂಗಸನ್ನು ಕಣ್ಣೆತ್ತಿ ನೋಡಬಾರ್ದು ಅಂತ ಹೇಳಿದ್ರು ನೋಡಿದೆ ನೀನು, ಯಾವುದೇ ಹೆಂಗಸನ್ನು ನೀನು ಮಾತಾಡಿಸ್ಬಾರ್ದು ಅಂತ ಹೇಳಿದ್ರು ಮಾತಾಡಿಸ್ದೆ ನೀನು. ಸೊ ಹಾಗಾಗಿ ನೀನೇನು ಮಾಡಿದೆ, ಗುರುಗಳ ಮಾತನ್ನು ಮುರಿದೆ. ಇಲ್ಲ, ನಾನು ಆಲ್ರೆಡಿ ಆ ಹೆಂಗಸನ್ನ ಮುಟ್ಟಿದ್ದಾಯಿತು, ಭಾರ ಹೊತ್ತಿದ್ದಾಯಿತು, ಮಾತಾಡಿಸಿದ್ದು ಆಯಿತು, ಬಿಟ್ಟು ಬಂದಿದ್ದು ಆಯಿತು ಆ ಭಾರನ. ಆದರೆ ಆ ಭಾರನ ನೀನು ಹೊತ್ಕೊಂಡು ತಿರುಗ್ತಾ ಇದೆಯಲ್ಲೋ ಶ್ಯಾಮ. ಸೊ ಇದರಿಂದ ಏನರ್ಥ ಆಯಿತು? ರಾಮ ಹೇಳಿದಾಗ, ರಾಮ ಆಲ್ರೆಡಿ ಅವನು ಏನು ಮಾಡಬೇಕಾಗಿತ್ತು, ಆ ಮೂಮೆಂಟಲ್ಲಿ ಏನು ಮಾಡಬೇಕಾಗಿತ್ತು ಅದನ್ನು ಮಾಡಿ ಬಂದ್ಬಿಟ್ಟ. ಆದರೆ ಶ್ಯಾಮ ಏನು ಮಾಡ್ತಿದ್ದಾನೆ, ಅವನು ಇನ್ನೂ ಆ ಭಾರದ ಮೂಟೆನ ಹೊತ್ಕೊಂಡೇ ತಿರುಗ್ತಾ ಇದ್ದಾನೆ. ಡಿಯರ್ ಫ್ರೆಂಡ್ಸ್, ನಾವು ನಮ್ಮ ಜೀವನದಲ್ಲಿ ಹಾಗೆ ಅಲ್ವಾ, ಅವರು ಹಾಗಿರಬೇಕಿತ್ತು ಹೀಗಿರಬೇಕಿತ್ತು ಅಂತೇಳಿ ಬೇರೆಯವ್ರಿಗೆ ಕಾಮೆಂಟ್ ಕೊಡೋದ್ರಲ್ಲೇ ಭಾರ ಮಾಡಿಕೊಂಡು ನಮ್ಮ ಹೃದಯನ ನಾವು ತಿರುಗ್ತಾ ಇದ್ದೀವಿ. ಆದರೆ ನಮ್ಮ ಜೀವನ ಹೀಗಿರಬೇಕಿತ್ತು ಅಂತ ನಾವು ಯಾರೂ ನಮ್ಮ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಸೊ ಅದರೊಟ್ಟಿಗೆ ಇನ್ನೊಂದು ರೀತಿ ಜನ ಇರ್ತಾರೆ, ಏನಂತಂದರೆ, ಸೊ ನೀನು ಹೀಗೆ ನೀನು ಹಾಗೆ ಅಂತೇಳಿ ಬರೀ ಬೇರೆಯವ್ರನ್ನ ತೆಗಳೋದ್ರಲ್ಲೇ ಇರ್ತಾರೆ. ಅವ್ರು ಬೇರೆಯವ್ರ ಭಾರನ ಅವರೇ ಹೊತ್ಕೊಂಡು ತಿರುಗ್ತಾ ಇರ್ತಾರೆ ಜೀವನ ಪೂರ್ತಿ. ಎಷ್ಟೋ ಅಭಿಪ್ರಾಯಗಳು ಹೊತ್ಕೊಂಡು ಆ ಭಾರನ ಹೊತ್ಕೊಂಡು ನಾವು ಆ ಭಾರದ ಮೂಟೆನ ಜೀವನ ಎಷ್ಟು ದೂರ ಅಂತ ಹೋಗೋದಕ್ಕಾಗುತ್ತೆ ಡಿಯರ್ ಫ್ರೆಂಡ್ಸ್. ಸೊ ಹಾಗಾಗಿ ಯಾವುದೇ ಅಭಿಪ್ರಾಯಗಳನ್ನ ಇಟ್ಕೊಂಡು ಯಾವುದೋ ವ್ಯಕ್ತಿ ಬಗ್ಗೆ ಅವ್ರವ್ರ ಜೀವನ ಅವ್ರವ್ರು ಸಾಗಿಸ್ತಾ ಇರ್ತಾರೆ ನೆಮ್ಮದಿಯಾಗಿ ಖುಷಿಯಾಗಿ. ಸೊ ಆದರೆ ನಾವು ಮಾತ್ರನ ಎಲ್ಲರೂ ಭಾರನೂ ಹೊತ್ಕೊಂಡು ನನಗೇ ದೊಡ್ಡ ಹಾಗಾಗಿದೆ ಹೀಗಾಗಿದೆ, ಅವ್ರು ಸರಿಯಾಗಿ ಮಾತಾಡಿಸ್ಲಿಲ್ಲ, ಇವ್ರು ಮಾತಾಡಿಸ್ಲಿಲ್ಲ, ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂದ್ಕೊಂಡು ಸೊ ಭಾರದ ಮೂಟೆನ ಹೊತ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ದೂರ ಅಂತ ಹೋಗೋಕ್ಕಾಗುತ್ತೆ? ಸೊ ವಯಸ್ಸಾಗುತ್ತೆ, ಸ್ಕಿನ್ ಸುಕ್ಕಟ್ಟುತ್ತೆ. ಹಾಗಾಗಿ ನಾನು ನಿಮಗೆ ಹೇಳೋದೇನಂತಂದರೆ, ಎಲ್ಲರ ಜೀವನ ಅವ್ರವ್ರಿಗೆ ಬಂದಂಗೆ ಅವ್ರ ಜೀವನ ಮಾಡ್ತಾ ಇದ್ದಾರೆ. ಅವರ ಬುದ್ಧಿಮಟ್ಟಕ್ಕೆ ತಕ್ಕಂತೆ ಅವರೆಲ್ಲರೂ ಜೀವನ ಮಾಡ್ತಿದ್ದಾರೆ. ಬೇರೆ ಜೀವನದ ತಗೊಂಡು ನೀವೇನು ಮಾಡಬೇಕಾಗಿದೆ? ಸೊ ನಾವು ನಮ್ಮ ಜೀವನ ನೋಡ್ಕೋಬೇಕಾಗಿದೆ ಅಲ್ವಾ? ಹಾಗಾಗಿ ನಮ್ಮ ಜೀವನನ ಖುಷಿಯಾಗಿ ಯಾವಾಗ್ಲೂ ಸೊ ಬಂದಿದ್ದನ್ನು ಎಷ್ಟೇ ಕಷ್ಟಗಳು ಬಂದರೂ ಅದನ್ನು ನಿಭಾಯಿಸೋದ್ರೊಟ್ಟಿಗೆ ನಾನೇ ನಿಭಾಯಿಸಬೇಕು, ಬೇರೆ ಯಾರೂ ಬರಲ್ಲ. ಸೊ ಹಾಗಾಗಿ ನಿಭಾಯಿಸೋದ್ರೊಟ್ಟಿಗೆ ನಾವು ಜೀವನನ ಸಾಗಿಸೋಣ. ಸೊ ಭಾರದ ಮೂಟೆನ ಅಲ್ಲೇ ಬಿಟ್ಬಿಡೋಣ. ನಾವು ತುಂಬ ಹೃದಯವಂತರಾಗಿ ಜೀವನದಲ್ಲಿ ಯಶಸ್ಸನ್ನು ಗಳಿಸೋಣ ಅನ್ನೋದು ಈ ದಿನದ ಮಾತು. ಬೇರೆಯವರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಡಿ, ನೀವು ನೀವಾಗಿರಿ, ನಿಮ್ಮ ತತ್ವಗಳನ್ನು ನೀವು ಪಾಲಿಸಿ, ನಿಮ್ಮ ಸಿದ್ಧಾಂತದಡಿಯಲ್ಲಿ ನೀವು ಬದುಕಿ ಅಂತ ಹೇಳೋದು ನನ್ನ ಮಾತಾಗಿದೆ. ನಮಸ್ತೆ.